IPL 2026 retention date ಮತ್ತು IPL 2026 mini auction ಯಾವ ಡೇಟಿಗೆ ನಡೆಯುತ್ತೆ ಮತ್ತು ಈ ಒಂದು ಮಿನಿ ಆಕ್ಷನ್ ಯಾವ ಪ್ಲೇಸ್ ಅಲ್ಲಿ ನಡೆಯುತ್ತೆ ಅಂತೇಳಿ ಕೆಲವೊಂದು ಇಂಟ್ರೆಸ್ಟಿಂಗ್ ಅಪ್ಡೇಟ್ಸ್ ಇದಾವೆ. ಇದ್ರ ಬಗ್ಗೆ ಪ್ರತಿಯೊಂದು ಡಿಸ್ಕಸ್ ಮಾಡೋಣ. ಅದಕ್ಕಿಂತ ಮುಂಚೆ ಪ್ರತಿಯೊಬ್ಬ IPL fans ವಿಡಿಯೋನ ಜಸ್ಟ್ ಒಂದೇ ಒಂದು ಲೈಕ್ ಮಾಡಿ ಮತ್ತು ಇನ್ನು ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿಯಾಗಿ IPL ನ ಪ್ರತಿಯೊಂದು ಅಪ್ಡೇಟ್ ನ ಕೊಡ್ತಾ ಇರ್ತೀನಿ. ಸೊ ಸಾಕಷ್ಟು IPL fans ಕೇಳ್ತಿರುವಂತಹ ಒಂದೇ ಒಂದು ಕ್ವಶನ್, ರಿಟೆನ್ಷನ್ ಡೇಟ್ ಮತ್ತು ಮಿನಿ ಆಕ್ಷನ್ ಯಾವಾಗ ನಡೆಯುತ್ತೆ ಮತ್ತು ಈ ಒಂದು ಮಿನಿ ಆಕ್ಷನ್ ಯಾವ ಪ್ಲೇಸ್ ಅಲ್ಲಿ ನಡೆಯುತ್ತೆ ಅಂತೇಳಿ ಸಾಕಷ್ಟು IPL fans ಕೇಳ್ತಾ ಇದ್ರು. ಬಟ್ ಈಗ ರಿಪೋರ್ಟ್ಸ್ ನ ಪ್ರಕಾರ ಕೆಲವೊಂದು ಇಂಪಾರ್ಟೆಂಟ್ ಅಪ್ಡೇಟ್ಸ್ ಬಂದಿದ್ದಾವೆ. ಸೊ ಏನಪ್ಪಾ ಅಂದ್ರೆ, ಆಕ್ಚುಲಿ ಈ ಒಂದು IPL 2026 ಆ ಒಂದು ರಿಟೆನ್ಷನ್ ಡೆಡ್ ಲೈನ್ ಡೇಟ್ ಅನ್ನ ಕೊಡಿ ಅಂತೇಳಿ ಸಾಕಷ್ಟು IPL team owners ನಮ್ಮ BCCIದವರಿಗೆ ರಿಕ್ವೆಸ್ಟ್ ನ ಮಾಡಿದ್ರು. ಈಗ ಇನ್ಸೈಡ್ ರಿಪೋರ್ಟ್ ನ ಪ್ರಕಾರ ನೆಕ್ಸ್ಟ್ IPL 2026 ಆ ಒಂದು ರಿಟೆನ್ಷನ್ ಡೇಟ್ ಯಾವಾಗಪ್ಪ ಅಂದ್ರೆ ಅದು ನವೆಂಬರ್ 18 ಅಥವಾ ನವೆಂಬರ್ 21, ಈ ಒಂದು ಡೇಟ್ ಅಲ್ಲಿ ರಿಟೆನ್ಷನ್ ಇರುತ್ತೆ ಅಂತೇಳಿ ರಿಪೋರ್ಟ್ ಹೇಳ್ತಾ ಇದ್ದಾವೆ. ಮತ್ತು ನೆಕ್ಸ್ಟ್ ಅಪ್ಡೇಟ್ ಏನಪ್ಪಾ ಅಂದ್ರೆ, ನೆಕ್ಸ್ಟ್ IPL 2026 ಆ ಒಂದು ಮಿನಿ ಆಕ್ಷನ್ ಡೇಟ್ ಯಾವಾಗಪ್ಪ ಅಂದ್ರೆ ಅದು ಡಿಸೆಂಬರ್ 21ಕ್ಕೆ ಈ ಒಂದು mega block buster mini auction ಇರುತ್ತೆ ಅಂತೇಳಿ ರಿಪೋರ್ಟ್ಸ್ ಹೇಳ್ತಾ ಇದ್ದಾವೆ. ಮತ್ತು ಈ ಒಂದು ಮಿನಿ ಆಕ್ಷನ್ ಯಾವ ಪ್ಲೇಸ್ ಅಲ್ಲಿ ನಡೆಯುತ್ತಪ್ಪ ಅಂದ್ರೆ ಅದು ಮುಂಬೈನಲ್ಲಿ ಈ ಒಂದು ಮಿನಿ ಆಕ್ಷನ್ ನಡೆಯುತ್ತೆ. ಅದು ಡಿಸೆಂಬರ್ 21 ಅಂತೇಳಿ ರಿಪೋರ್ಟ್ಸ್ ಇದ್ದಾವೆ. ಸೊ ಪ್ರತಿಯೊಬ್ಬ IPL fans ಗೆ ಒಂದೇ ಒಂದು ಕ್ವಶನ್, ನಿಮ್ಮ ಪ್ರಕಾರ ಈ ಒಂದು ಮಿನಿ ಆಕ್ಷನ್ ಅಲ್ಲಿ ನಿಮ್ಮ ಫೇವರೇಟ್ ಟೀಮ್ಗೆ ಯಾವ ಪ್ಲೇಯರ್ ಬರಬೇಕಂತೇಳಿ ಕಾಯ್ತಾ ಇದ್ದೀರಾ? ಆ ಪ್ಲೇಯರ್ ಹೆಸರನ್ನು ಕಮೆಂಟ್ ಮಾಡಿ. ನಾವು ಕಮೆಂಟ್ ಬಾಕ್ಸ್ ಅಲ್ಲಿ ಮತ್ತೊಮ್ಮೆ ಡಿಸ್ಕಸ್ ಮಾಡೋಣ. ನೆಕ್ಸ್ಟ್ ಅಪ್ಡೇಟ್, ಪಂಜಾಬ್ ಕಿಂಗ್ಸ್ ಈ ಒಂದು ಟೀಮ್ ಕಡೆಯಿಂದ ಒಂದು ಸೂಪರ್ಬ್ ಸ್ಟೇಟ್ಮೆಂಟ್ ಬರ್ತಾ ಇದೆ. ಅದು ಪಂಜಾಬ್ ಕಿಂಗ್ಸ್ ನ ಫಿನಿಶರ್, ಸೂಪರ್ ಸ್ಟಾರ್ ಆಗಿರುವಂತಹ ಶಶಾಂಕ್ ಸಿಂಗ್ ಅವರು ಒಂದು ಸೂಪರ್ಬ್ ಆಗಿರುವಂತಹ ಸ್ಟೇಟ್ಮೆಂಟ್ ನ ಕೊಟ್ಟಿದ್ದಾರೆ. ನೆಕ್ಸ್ಟ್ IPL 2026 ಅಲ್ಲಿ ಪಂಜಾಬ್ ಕಿಂಗ್ಸೇ ಕಪ್ಪು ಗೆಲ್ಲುತ್ತೆ, ಪಂಜಾಬ್ ಕಿಂಗ್ಸೇ ಚಾಂಪಿಯನ್ ಆಗುತ್ತೆ, ಬರೆದಿಟ್ಟುಕೊಳ್ಳಿ ಅಂತೇಳಿ ಪ್ರಿಡಿಕ್ಷನ್ ಮಾಡಿದ್ದಾರೆ. ಸೊ ಶಶಾಂಕ್ ಸಿಂಗ್ ಅವರು. ಬಟ್ ನೋಡಬೇಕು, ನೆಕ್ಸ್ಟ್ IPL 2026 ಅಲ್ಲಿ ಪಂಜಾಬ್ ಕಿಂಗ್ಸ್ ಕಪ್ಪು ಗೆಲ್ಲುತ್ತಾ ಅಥವಾ ಇಲ್ಲ ಅಂತೇಳಿ. ಸೊ ಪಂಜಾಬ್ ಕಿಂಗ್ಸ್ ಈ ಒಂದು ಟೀಮ್ ಬಗ್ಗೆ ಹೇಳ್ಬೇಕಾದ್ರೆ ಎಲ್ಲಾ ಪ್ಲೇಯರ್ಸ್ ರೆಡ್ ಹಾಟ್ ಫಾರ್ಮ್ ಅಲ್ಲಿ ಇದ್ದಾರೆ. ಸೊ ಕ್ಯಾಪ್ಟನ್ ಶ್ರೇಯಸ್ ಅಯ್ಯರ್ ಸೂಪರ್ ಫಾರ್ಮ್ ಇದ್ದಾರೆ ಮತ್ತು ಓಪನರ್ ಪ್ರಭ್‌ಸಿಮ್ರನ್ ಸಿಂಗ್ ಅವರು ಸೂಪರ್ಬ್ ಆಗಿ ಬ್ಯಾಟಿಂಗ್ ನ ಮಾಡ್ತಾ ಇದ್ದಾರೆ, ಫೈರ್ ಆಗಿ ಬ್ಯಾಟಿಂಗ್ ನ ಮಾಡ್ತಾ ಇದ್ದಾರೆ. ಡೊಮೆಸ್ಟಿಕ್ ಅಲ್ಲಿ ಮತ್ತು ಇಂಡಿಯಾ ಎ ಟೀಮ್ ಅಲ್ಲಿ ಬೆಂಕಿ ಆಟವನ್ನು ಆಡ್ತಾ ಇದ್ದಾರೆ. ಎಸ್ಪೆಷಲಿ ಅಗ್ರೆಸಿವ್ ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಪ್ರಿಯನ್ಶು ಆರ್ಯ ಸಹ ಸಖತ್ ಫಾರ್ಮ್ ಅಲ್ಲಿ ಇದ್ದಾರೆ. ಸೊ ಟೋಟಲಿ ಔಟ್ ಅಂಡ್ ಔಟ್ ಈ ಒಂದು ಪಂಜಾಬ್ ಕಿಂಗ್ಸ್ ನ ಪ್ಲೇಯರ್ಸ್ ರೆಡ್ ಹಾಟ್ ಫಾರ್ಮ್ ಅಲ್ಲಿ ಇದ್ದಾರೆ ಗುರು. ಬಟ್ ನೋಡಬೇಕು, ಲಾಸ್ಟ್ IPL 2025 ಅಲ್ಲಿ ರನ್ನರ್ ಅಪ್ ಆಗಿದ್ದಾರೆ. ಬಟ್ ಆ ಒಂದು ರನ್ನರ್ ಅಪ್ ಇಂದ ಚಾಂಪಿಯನ್ ಆಗ್ತಾರಾ ಅಥವಾ ಇಲ್ಲ ಅಂತೇಳಿ ವೇಟ್ ಮಾಡೋಣ. ಸೊ ಪ್ರತಿಯೊಬ್ಬ IPL fans ನೀವೇನಂತೀರಾ? ನೆಕ್ಸ್ಟ್ IPL 2026 ಅಲ್ಲಿ ಯಾವ ಟೀಮ್ ಚಾಂಪಿಯನ್ ಆಗುತ್ತೆ? ಪಂಜಾಬ್ ಕಿಂಗ್ಸಾ RCB ಮತ್ತೆ ಬ್ಯಾಕ್ ಟು ಬ್ಯಾಕ್ ಚಾಂಪಿಯನ್ ಆಗುತ್ತಾ ಅಥವಾ CSK mass come back ಮಾಡಿ ಆರನೇ ಕಪ್ಪು ಗೆಲ್ಲುತ್ತಾ ಅಥವಾ ಮೈಟಿ ಮುಂಬೈ ಇಂಡಿಯನ್ಸ್ ಕಪ್ಪು ಗೆಲ್ಲುತ್ತಾ? ಸೊ ಯಾವ ಟೀಮ್ ಕಪ್ಪು ಗೆಲ್ಲುತ್ತೆ? ಪ್ರತಿಯೊಬ್ಬ IPL fans ತಪ್ಪದೆ ಕಮೆಂಟ್ ಮಾಡಿ. ನಾವು ಕಮೆಂಟ್ ಬಾಕ್ಸ್ ಅಲ್ಲಿ ಮತ್ತೊಮ್ಮೆ ಡಿಸ್ಕಸ್ ಮಾಡೋಣ. ಇದು ಸದ್ಯ ಇರುವಂತಹ IPL ನ ಅಪ್ಡೇಟ್ಸ್. ಈ ಒಂದು ಅಪ್ಡೇಟ್ಸ್ ನಲ್ಲಿ ಏನೇ ಡೌಟ್ ಇದ್ರು ಪ್ರತಿಯೊಬ್ಬ IPL fans ನಿಮ್ಮ ಕ್ವಶನ್ ಕಮೆಂಟ್ಸ್ ಮಾಡಿ. ನಿಮ್ಮೆಲ್ಲ ಕಮೆಂಟ್ಸ್ ಗೆ ಆನ್ಸರ್ ಮಾಡ್ತೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.